ಪುತ್ತೂರಿನ ಜನತೆಗೆ ನಮಸ್ಕಾರ. ಚೆನ್ನಾಗಿದ್ದೀರಾ? ಬಹಳ ಖುಷಿ ಆಯ್ತು. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನು ನಮ್ಮ ಸಹಜ್ ರೈ ಅವ್ರಿಗೆ ಒಂದು thanks ಹೇಳ್ಬೇಕು, ಇವತ್ತು ಈ ತರದೊಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಭಾಗವಾಗಿಸಿದ್ದಕ್ಕೆ. ಬಹಳ ಖುಷಿ ನೋಡಕ್ಕೆ. ಲಾಸ್ಟ್ ಟೈಮು ಮಂಗಳೂರಿಗೆ ಬಂದಿದ್ದೆ, ಈಗ ಇಲ್ಲಿ ಪುತ್ತೂರಿಗೆ ಬಂದಿದ್ದೀನಿ. ದಸರಾ ಇಲ್ಲಿ ನೋಡೋದು ಬಹಳ ಅಂದ್ರೆ ಬಹಳ ಖುಷಿ. ರಸ್ತೆ ರಸ್ತೆಗಳಲ್ಲೂ ಹುಲಿ ವೇಷ, ರಕ್ಕಸ ವೇಷದಿಂದ ಹಿಡಿದು ಎಲ್ಲ ಇಡೀ ಊರೇ ಬಹಳ ಚೆನ್ನಾಗಿ ರಂಗೇರುತ್ತೆ. ನಾನು ನನ್ನ ಮೈಸೂರು ದಸರಾನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ನೋ ಅಷ್ಟೇ ಚೆನ್ನಾಗಿ ಈ ಭಾಗದ ದಸರಾ ಕೂಡ ಬಹಳ ಖುಷಿಯಾಗಿ ಎಂಜಾಯ್ ಮಾಡಿದೆ. ಅಂಡ್ ಈ ಪಿಲಿಗೊಬ್ಬು ಕಾರ್ಯಕ್ರಮ ಬರ್ತಾ ಯೂಟ್ಯೂಬ್ನಲ್ಲಿ ನೋಡ್ಕೊಂಡ್ ಬರ್ತಾ ಇದ್ವಿ. ಬಹಳ ಅದ್ಭುತವಾದ ಪರ್ಫಾರ್ಮೆನ್ಸ್ಗಳು ಅಂಡ್ ಈ ಒಂದು ನಮ್ಮ ಆ ಸಂಸ್ಕೃತಿ ಇದೆಲ್ಲವನ್ನ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು ಯಾವಾಗ್ಲೂ ಖುಷಿ. ಅಂಡ್ ಅದಕ್ಕೆ ವಿಟ್ನೆಸ್ ಆಗಿರೋದು ಇನ್ನು ಬಹಳ ದೊಡ್ಡ ಖುಷಿ. ಕಲೆಯನ್ನ, ಕಲಾವಿದರನ್ನ ತುಂಬಾ ಚೆನ್ನಾಗಿ ಪ್ರೋತ್ಸಾಹಿಸ್ತೀರಿ, ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀರಿ. ನಿರಂತರವಾಗಿ ಎಲ್ಲ ಕಲಾವಿದರ ಮೇಲೂ ನಿಮ್ಮ ಪ್ರೀತಿ ಹೀಗೆ ಇರಲಿ. ಅಂಡ್ ಸಹಜ್ ರೈ ಅವರು ಬಹಳ ಒಳ್ಳೆ ಸ್ನೇಹಿತರು. ಅವರು ಮಾಡ್ತಿರೋ ಕೆಲಸಗಳು ಬಹಳ ತುಂಬಾ ಚೆನ್ನಾಗಿದೆ ಈ ಭಾಗದಲ್ಲಿ. ವಿಜಯ ಸಾಮ್ರಾಟ್ ಟ್ರಸ್ಟ್ ಮೂಲಕ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಕೋವಿಡ್ ಸೀಸನ್ ಇಂದ ಹಿಡಿದು ಪ್ರತಿ ಹಂತದಲ್ಲೂ ಅವ್ರು ಮಾಡಿರೋ ಕೆಲಸಗಳ ಬಗ್ಗೆ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಾಗ್ಲಿ. ಈಗ ಇದೇ ರೀತಿ ಅವರು ಅವರ ತಂಡ ಮಾಡ್ತಿರುವಂತ ಕೆಲಸಗಳು ಇನ್ನೂ ಬಹಳಷ್ಟು ಉಪಯೋಗ ಆಗಂತ ಕೆಲಸಗಳನ್ನ ಮಾಡ್ಲಿ ಅಂಡ್ ಇನ್ನೂ ತುಂಬಾ ಚೆನ್ನಾಗಿ ಬೆಳೀಲಿ. ಅವ್ರು ಹೇಳ್ದಂಗೆ ತುಂಬಾ ಕಷ್ಟ ಪಡೋರು, ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಎಲ್ರು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ತುಂಬಾ ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ. Thank you, thank you. ಪ್ರತಿ ವರ್ಷ
ಒಂದೇ ಒಂದು ಡಿಮಾಂಡ್ ರಿಕ್ವೆಸ್ಟ್ ಇರೋದು, ನಾವು ಅನ್ಕೊಂಡಿದ್ವಿ ಹುಲಿ ಕುಣಿಸ್ಬೇಕು ಅಂತ, ಆದ್ರೆ ಬೇಡ, ನೀವು ಈಗ ಸದ್ಯಕ್ಕೆ ಬೆಂಗಳೂರಿಗೆ ಹೊರಡಬೇಕು. ಒಂದು ಜೋರಾದ ಚಪ್ಪಾಳೆ. ಅವರ ಬಿಡುವಿಲ್ಲದ ವೇಳಾಪಟ್ಟಿಯಲ್ಲೂ ಕೂಡ ಬರೀ ಕೆಲವೇ ಕೆಲವು ಗಂಟೆಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಡೈಲಾಗ್ನ ಕೇಳೋದಕ್ಕೆ ಪುತ್ತೂರು ತಯಾರಾಗಿದೆ. ಜೋರಾದ ಚಪ್ಪಾಳೆ ಬರಲಿ ಪುತ್ತೂರು ಡಾಲಿ ಧನಂಜಯ್ ಅವರಿಗೆ.
ಡಿಪಾರ್ಟ್ಮೆಂಟ್ ಅವ್ರು ನಿಮ್ಗೊಂದು ಲಿಸ್ಟ್ ಕೊಟ್ಟಿದ್ದಾರೆ, ನಮ್ಮ ಹತ್ರ ಒಂದು ಲಿಸ್ಟ್ ಇದೆ, ಸೇರ್ಸೊಡ್ದ್ಬಿಡಿ. ನಾವು ಮಾಡಿದ್ರೆ ಕ್ರೈಮ್ ಸರ್, ನೀವು ಮಾಡಿದ್ರೆ ಎನ್ಕೌಂಟ್ರು.
ಜೋರಾದ ಚಪ್ಪಾಳೆ.
ಬೆಳ್ಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಜೋಳ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ನ ಹೊಡಿತೀನಿ ಸುಬೇ.
Thank you. And Dasara ಕೆಟ್ಟದ್ದನ್ನ ಒಡೆಯುವಂತಹ, ಒಳ್ಳೆಯದು ಕೆಟ್ಟದ್ದನ್ನ ಸಂಹಾರ ಮಾಡುವಂತಹ ಒಂದು ಹಬ್ಬ. ಸೊ ನಮ್ಮೊಳಗಿರೋ ಎಲ್ಲ ಕೆಟ್ಟದ್ದನ್ನ ಹೊಡಿತೀವಿ ಸುಬ್ಬಿ. Thank you.
Thank you very much.
ಕೆಟ್ಟದನ್ನ ಸಂಹಾರ ಮಾಡಿ ಒಳ್ಳೆಯದನ್ನ ಸೆಲೆಬ್ರೇಟ್ ಮಾಡೋಣ. Thank you.
ಮತ್ತೊಮ್ಮೆ ಇಷ್ಟೊಂದು ಪ್ರೀತಿಯನ್ನ ಇಟ್ಟು ನಮ್ಮ ವೇದಿಕೆಗೆ ಬಂದ ತಮಗೆ, ಹಾಗೆ ಆ ಡೈಲಾಗ್ನ ಜೊತೆಗೆ ಎಲ್ರಿಗೂ ಒಂದಷ್ಟು ಮೆಮರೀಸ್ನ ಕೊಟ್ಟಿದ್ದೀರಾ. Thank you very much. ಚಪ್ಪಾಳೆಯ ಜೊತೆಗೆ ಮುಂದಕ್ಕೆ.